ಮಧುಮೇಹ ರೋಗಕ್ಕಾಗಿ ಯೋಗ ಚಿಕಿತ್ಸೆಯ ಪ್ರಕಾರಗಳು. ಡಯಾಬಿಟಿಕನ್ನು ಕಂಟ್ರೋಲ್ ಮಾಡಲಿಕ್ಕೆ ಈ ನಮ್ಮ ಮಯೂರಾಸನವನ್ನು ಈ ರೀತಿಯಾಗಿ ನಾವು ಶರೀರದಲ್ಲಿರುವ ಎಲ್ಲ ಒತ್ತಡಗಳು ಕಡಿಮೆ ಆಗುತ್ತೆ. ಹೊಟ್ಟೆಯ ಬಳ್ಳಿ ಮೇಲೆ ಬಿಡಬೇಕು. ಈ ಮೇಧೋಜೀರಕಾಂಗವನ್ನು ಆ್ಯಕ್ಟಿವೇಟ್ ಮಾಡಲಿಕ್ಕೆ ಈ ಎಲ್ಲ ನಾವು ಮಾಡ್ತಾ ಇದ್ದೇವೆ. ಇದು ಭಾರದ್ವಾಜಾಸನ. ನಮ್ಮ ಸೊಂಟದ ಭಾಗದ ಪರಿವರ್ತನೆ, ಹೊಟ್ಟೆಯ ಭಾಗದ ಒಂದು ಆ್ಯಕ್ಟಿವೇಶನ್ ಎಷ್ಟು ಚೆನ್ನಾಗಾಗ್ತದೆ. ಈ ರೀತಿ ಮುಂದಕ್ಕೆ ಬಾಗೋದ್ರಿಂದ ಇಲ್ಲೂ ಕೂಡ ಮಸಾಜ್ ಆಗತ್ತೆ. ಈ ಅಭ್ಯಾಸವನ್ನು ಮಾಡಿದಾಗ ಸೊಂಟದ ಮತ್ತು ಬೆನ್ನಿನ ಭಾಗ ಎಷ್ಟು ಬಾಗಿದೆ. ಸ್ಥಿರಂ ಸುಖಂ ಆಸನಂ ಅಂತ ಹೇಳಿದ್ದಾರಲ್ವಾ.
ಸಂಪೂರ್ಣ ಸ್ವಾಸ್ಥ್ಯಕ್ಕಾಗಿ ಯೋಗ, ಮಧುಮೇಹ ಪರಿಹಾರಕ್ಕಾಗಿ ಯೋಗ ಚಿಕಿತ್ಸೆ ದಾವಣಗೆರೆಯ ಡಾಕ್ಟರ್ ಯೋಗಾಚಾರ್ಯ ಶ್ರೀ ರಾಘವೇಂದ್ರ ಗುರೂಜಿ ಅವರಿಂದ ವೀಕ್ಷಿಸಿ ಇದೇ ಫೆಬ್ರವರಿ 11ರಿಂದ ಬೆಳಗ್ಗೆ 6:45ಕ್ಕೆ ನಿಮ್ಮ ನೆಚ್ಚಿನ Chandana ವಾಹಿನಿಯಲ್ಲಿ.